ನಮಸ್ತೆ ವೀಕ್ಷಕರೇ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನು ಚಿತ್ರ ವಸಿಷ್ಠ. ಇದೀಗ ಮುಖ್ಯಾಂಶಗಳು.
ಹಾಸನದಲ್ಲಿ ಮಿತಿ ಮೀರಿದ ಪುಂಡರ ಹಾವಳಿ, ಮಾರಕಾಸ್ತ್ರ ಹಿಡಿದು ಯುವಕನ ಮೇಲೆ ಪುಂಡರ ಗ್ಯಾಂಗ್ ಅಟ್ಯಾಕ್. ಹಾಸನ ನಗರದ ಕುವೆಂಪು ನಗರದಲ್ಲಿ ಘಟನೆ. ದುರಭ್ಯಾಸ ಬದಿಗಿಟ್ಟು ಒಳ್ಳೆಯ ಜೀವನ ಶೈಲಿ ರೂಪಿಸಿಕೊಳ್ಳಿ, ಹೃದಯ ಜಾಗೃತಿ ವಾಕಥಾನ್ನಲ್ಲಿ ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಸಲಹೆ. ಕಾಂಗ್ರೆಸ್ ಪಕ್ಷದ ಕೆಲ ಮುಖಂಡರು ಗೊಂದಲ ಸೃಷ್ಟಿ ಮಾಡಿ ವಿನಾಕಾರಣ ಆರೋಪ ಮಾಡ್ತಿದ್ದಾರೆ. ಅವರ ಆರೋಪ ಸತ್ಯಕ್ಕೆ ದೂರವಾದದ್ದು, ಪುರಸಭಾ ಅಧ್ಯಕ್ಷ ಮೋಹನ್ ಕುಮಾರ್ ಹೇಳಿಕೆ.
ವಾರ್ತೆಗಳ ವಿವರ. ಜಿಲ್ಲೆಯಲ್ಲಿ ಪುಂಡರ ಹಾವಳಿ ಮಿತಿ ಮೀರಿದ್ದು, ಇಂದು ಮಾರಕಾಸ್ತ್ರ ಹಿಡಿದು ಯುವಕನ ಮೇಲೆ ಪುಂಡರ ಗ್ಯಾಂಗ್ ಅಟ್ಯಾಕ್ ಮಾಡಿರುವ ಘಟನೆ ಹಾಸನ ನಗರದ ಕುವೆಂಪು ನಗರದಲ್ಲಿ ನಡೆದಿದೆ.
ಕುವೆಂಪು ನಗರದ ಜನನಿಬಿಡ ಪ್ರದೇಶದಲ್ಲಿ ಯುವಕನ ಮೇಲೆ ಬೈಕ್ನಲ್ಲಿ ಬಂದು ಮಾರಕಾಸ್ತ್ರಗಳಿಂದ ಪುಂಡರು ಹಲ್ಲೆ ನಡೆಸಿರುವ ದೃಶ್ಯ ಮೊಬೈಲ್ನಲ್ಲಿ ಕೆಲವರು ಸೆರೆ ಹಿಡಿದಿದ್ದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಜಿಲ್ಲೆಯಲ್ಲಿ ಪದೇ ಪದೇ ಈ ರೀತಿಯ ಘಟನೆಗಳು ನಡೆಯುತ್ತಿದ್ದು, ಪೊಲೀಸರ ಗಸ್ತು ಹಾಗೂ ಇತರೆ ಕಟ್ಟುನಿಟ್ಟಿನ ಕ್ರಮಗಳನ್ನ ಕೈಗೊಳ್ಳಬೇಕು ಎಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ.
ಮೈಗೂಡಿಸಿಕೊಂಡಿರುವ ದುರಭ್ಯಾಸಗಳನ್ನು ಬದಿಗಿಟ್ಟು ಒಳ್ಳೆಯ ಜೀವನ ಶೈಲಿಯನ್ನು ಬೆಳೆಸಿಕೊಂಡಲ್ಲಿ ಸದೃಢ ಆರೋಗ್ಯ ನಿರ್ಮಾಣ ಸಾಧ್ಯ ಹಾಗೂ ಪ್ರತಿನಿತ್ಯ ಕೆಲ ಸಮಯ ವಾಕ್ ಮಾಡುವುದರ ಮೂಲಕ ಹೃದಯವನ್ನು ಉತ್ತಮವಾಗಿಟ್ಟುಕೊಂಡು ಆರೋಗ್ಯ ಕಾಪಾಡೋಣ ಎಂದು ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ತಿಳಿಸಿದರು.
ಜಿಲ್ಲಾಧಿಕಾರಿ ಕಚೇರಿ ಆವರಣದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಇವರ ವತಿಯಿಂದ ಹಾಸನ ನಗರದಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳ ಬಗ್ಗೆ ಅರಿವು ಮೂಡಿಸುವ ಸಲುವಾಗಿ ಆಯೋಜಿಸಲಾಗಿದ್ದ ಕಾಲ್ನಡಿಗೆ ಜಾಥಾಕ್ಕೆ ಚಾಲನೆ ನೀಡಿ ನಂತರ ಉದ್ದೇಶಿಸಿ ಮಾತನಾಡಿದ ಅವರು, ಆರೋಗ್ಯಕರ ಜೀವನಕ್ಕೆ ಅನುಸರಿಸಬೇಕಾದ ಜೀವನ ಕ್ರಮಗಳ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸುವ ಸಲುವಾಗಿ ಈ ಜಾಥವನ್ನ ಆಯೋಜಿಸಲಾಗಿದೆ. ಪ್ರತಿಯೊಬ್ಬರೂ ದುರಭ್ಯಾಸಗಳನ್ನ ಬದಿಗಿಟ್ಟು ಒಳ್ಳೆಯ ಜೀವನ ಶೈಲಿಯನ್ನ ಬೆಳೆಸಿಕೊಂಡಲ್ಲಿ ಸದೃಢ ಆರೋಗ್ಯ ನಿರ್ಮಾಣ ಸಾಧ್ಯ ಎಂದರು. ಹಾಸನ ಜಿಲ್ಲೆಯಲ್ಲಿ ಹೃದಯ ಸಂಬಂಧಿ ಕಾಯಿಲೆಗಳ ಬಗ್ಗೆ ಜನರಲ್ಲಿ ಆತಂಕ ಹೆಚ್ಚಾಗಿದೆ. ಈ ನಿಟ್ಟಿನಲ್ಲಿ ಅವರಿಗೆ ಈ ಮೂಲಕ ಧೈರ್ಯ ತುಂಬುವ ಕೆಲಸ ಮಾಡಲಾಗ್ತಿದೆ. ಹೃದಯ ಸಂಬಂಧಿ ಕಾಯಿಲೆಗಳ ಬಗ್ಗೆ ಭಯ ಬೇಡ, ಎಚ್ಚರ ಅಗತ್ಯ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಕೂಡ ಆರೋಗ್ಯಕರ ಜೀವನ ಪದ್ಧತಿ ರೂಢಿಸಿಕೊಂಡು ತಮ್ಮ ತಮ್ಮ ಆರೋಗ್ಯವನ್ನ ಕಾಪಾಡಿಕೊಳ್ಳಬೇಕು ಎಂದು ಸಲಹೆಯನ್ನ ನೀಡಿದರು.
ಈಗೆಲ್ಲ ನಾವೆಲ್ಲ ಕೇಳ್ತಾ ಇದ್ದೀವಿ ಹೃದಯ ಸಂಬಂಧಿ ವಿಷಯಗಳ ಬಗ್ಗೆ, ಸಾವುಗಳ ಬಗ್ಗೆ. ಆದ್ರೆ ಎಲ್ಲೋ ಒಂದು ಕಡೆ ನಾವೆಲ್ಲ ನಮ್ಮ ಯುವ ಜನತೆಯಲ್ಲಿ ಒಂದು ಅರಿವು ಮೂಡಿಸ್ಬೇಕಾಗಿದೆ ಆರೋಗ್ಯದ ಬಗ್ಗೆ, ಜೀವನ ಶೈಲಿಯ ಬಗ್ಗೆ ಮತ್ತು ಈ ಕೆಟ್ಟ ದುರಭ್ಯಾಸಗಳನ್ನ ಹೊರತುಪಡಿಸಿ ಬರೋ ಬಗ್ಗೆ. ಸೊ ಹಾಗಾಗಿ ಆ ನಿಟ್ಟಿನಲ್ಲಿ ಒಂದು ಸಣ್ಣ ಕಾರ್ಯಕ್ರಮ ಇವತ್ತು ಬೆಳ್ಳಂ ಬೆಳಗ್ಗೆ ಎಲ್ಲರೂ ಬೇಗ ಹೇಳಲಿಕ್ಕೆ ಮಾಡಿದ್ದೇವೆ. ಎಲ್ಲರೂ ಹೇಳ್ತೀರಾ ಬೇಗ? ಎಷ್ಟು ಗಂಟೆಗೆ ಹೇಳ್ತೀರಾ? Five thirty, yes, five o'clock club. ಅದಕ್ಕೆ ನಾವೆಲ್ಲ ಜಾಯಿನ್ ಆಗ್ಬೇಕಲ್ಲ. ಐದು ಗಂಟೆಯ ಬೆಳಿಗ್ಗೆ ಏಳೋ ಕ್ಲಬ್ಗೆ ನಾವೆಲ್ಲ ಜಾಯಿನ್ ಆಗಿದ್ದೇವೆ. ಇವತ್ತಿನ ದಿನ ಇನ್ನು ಒಳ್ಳೆಯ ಆರೋಗ್ಯಕರ ಒಂದು ಜೀವನ ಶೈಲಿಗೆ ಒಂದು ಸಂದೇಶವನ್ನ ನಾವು ಕೊಡ್ಲಿಕ್ಕೆ ಹೊರಟಿದ್ದೇವೆ ಇವತ್ತು ಹಸಿರು ನಿಶಾನೆ ತೋರುವುದರ ಮುಖಾಂತರ.
ಜಾಥಾ ಕಾರ್ಯಕ್ರಮದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಹಮ್ಮದ್ ಸುಜೀತಾ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಬಿಆರ್ ಪೂರ್ಣಿಮಾ, ತಹಶೀಲ್ದಾರ್ ಗೀತಾ, ಜಿಲ್ಲಾ ಆರೋಗ್ಯಾಧಿಕಾರಿ ಅನಿಲ್ ಕುಮಾರ್, ಡಾಕ್ಟರ್ ತೇಜಸ್ವಿ, ಡಾಕ್ಟರ್ ವಿಜಯ್, ವೈದ್ಯರಾದ doctor Abdul Basheer, doctor Dinesh, Lions Club ಅಧ್ಯಕ್ಷ ಎಚ್ ರಮೇಶ್, ಕಾರ್ಯದರ್ಶಿ ಸಿ ಶಿವಸ್ವಾಮಿ, ರವಿಕುಮಾರ್ ಬಲ್ಲೇನಹಳ್ಳಿ, ಜಿಲ್ಲಾ ಸಂಪುಟ ಕಾರ್ಯದರ್ಶಿ ಎಚ್ಆರ್ ಚಂದ್ರೇಗೌಡ, ಮಾಜಿ ಅಧ್ಯಕ್ಷ ಎಚ್ಕೆ ನಾಗೇಶ್, ಗಿರಿಗೌಡ, ಕಲಾವಿದ ಬಿಟಿ ಮಾನವ ಸೇರಿದಂತೆ ನೂರಾರು ಸಂಖ್ಯೆಯ ಸಂಘ ಸಂಸ್ಥೆಗಳ ಮುಖಂಡರು ಮತ್ತು ವಿದ್ಯಾರ್ಥಿಗಳು ಭಾಗವಹಿಸಿದ್ರು.
ಚನ್ನರಾಯಪಟ್ಟಣ ಪುರಸಭೆ ಆವರಣದಲ್ಲಿ ಕಾಂಗ್ರೆಸ್ ಪಕ್ಷದ ಮಾಜಿ ವಿಧಾನ ಪರಿಷತ್ ಸದಸ್ಯರು ಮತ್ತು ಕೆಲ ಕಾಂಗ್ರೆಸ್ ಮುಖಂಡರು ಗೊಂದಲ ಸೃಷ್ಟಿ ಮಾಡಿ ವಿನಾಕಾರಣ ನಮ್ಮ ಮೇಲೆ ಆರೋಪ ಮಾಡುತ್ತಿದ್ದಾರೆ. ಅವರ ಆರೋಪ ಸತ್ಯಕ್ಕೆ ದೂರವಾದದ್ದು ಎಂದು ಪುರಸಭಾ ಅಧ್ಯಕ್ಷ ಮೋಹನ್ ಕುಮಾರ್ ತಿಳಿಸಿದರು.
ಎರಡ್ ಸಾವಿರದ ಇಪ್ಪತ್ತೈದು ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ ಲೋಕಸಭಾ ಸಂಸದದ್ದು ಮೀಟಿಂಗ್ ಇರುತ್ತೆ ಮುನ್ಸಿಪಾಲ್ ಆಫೀಸಲ್ಲಿ, ಕಚೇರಿ ಆವರಣದಲ್ಲಿ ಮೀಟಿಂಗ್ ಅಂತ ಹೇಳಿರ್ತಾರೆ. ಅವ್ರು ಬಂದದ ಅವ್ರು ಬಂದ ಸಂದರ್ಭದಲ್ಲಿ ನಡೆದಂತ ಗೊಂದಲ ತಮಗೆಲ್ಲ ಗೊತ್ತಿರುತ್ತೆ, ಈಗಲೇ ಗೊತ್ತಿರೋವಂಥದ್ದು. ಅವ್ರು ಬಂದಾಗ ಏನ್ ನಡೀತು ಅನ್ನೋ ವಿಚಾರವನ್ನ ಸ್ಪಷ್ಟೀಕರಣ ಕೊಡೋದಕ್ಕೆ, ಮತ್ತೆ ನಿನ್ನೆ ಕೆಲವು ಪುರಸಭಾ ಸದಸ್ಯರು ನಮ್ಮ ಮೇಲೆ ಮಾಡಿರಂತ ಆರೋಪದ ಬಗ್ಗೆ ವಿವರಣೆ ಕೊಡೋದಕ್ಕೆ ಈ ಪ್ರೆಸ್ ಮೀಟ್ನ ನಾವು ಇಲ್ಲಿ ಬಂದು ಇಲ್ಲಿ ತಮ್ಮ ಗಮನಕ್ಕೆಲ್ಲ ತರಬೇಕು ಅನ್ನೋ ಉದ್ದೇಶದಲ್ಲಿ ನಾವು ಇವತ್ತು ಬಂದಿದ್ದೀವಿ. ಮೊದಲನೇದಾಗಿ ಎಂ ಪಿ ಅವರು ಬರ್ತಾರೆ ಮಧ್ಯಾಹ್ನ ಮೂರು ಗಂಟೆಗೆ. ಅವ್ರು ಬಂದಂತ ಸಂದರ್ಭದಲ್ಲಿ ನಾನು, ನಮ್ಮ ಉಪಾಧ್ಯಕ್ಷರು ಮತ್ತೆ ಸ್ಥಾಯಿ ಸಮಿತಿ ಅಧ್ಯಕ್ಷರು ಮೂರು ಜನ ಇರ್ತೀವಿ. ನಾವು ಮೂರು ಜನ ಅವ್ರನ್ನ ಗಾರ್ಲೆಂಡ್ ಮಾಡಿ ಅವ್ರಿಗೆ ಒಂದು ಪುಷ್ಪಗುಚ್ಛ ಹಾಕೋ ಮುಖಾಂತರ ನಾವು ಅವ್ರಿಗೆ ಸ್ವಾಗತ ಕೋರಿ, ಬನ್ನಿ ಇಲ್ಲಿ ನೀವು ಎಲ್ಲಿ ಮೀಟಿಂಗ್ ಮಾಡ್ತೀರಾ ಹೇಳಿ, ಅಧ್ಯಕ್ಷರು ಕೊಠಡಿಲಿ ಮಾಡಿದ್ರು ಓಕೆ, ಎಲ್ಲಿ ಬೇಕಾದ್ರೂ ಮಾಡಿ ಅಂತ ನಾವು ಅವ್ರಿಗೆ ವಿಷಯ ತಿಳಿಸ್ತೀವಿ. ಅವ್ರೇನು ಅಧ್ಯಕ್ಷರು ಕೊಠಡಿಲಿ ಮಾಡೋದಕ್ಕೆ ಒಪ್ಕೊಂಡಿರ್ತಾರೆ. ಇದ್ರ ಮಧ್ಯ ಮಾಜಿ ಎಂ ಎಲ್ ಸಿ ಗೋಪಾಲ್ ಸ್ವಾಮಿ ಮತ್ತೆ ಕಾಂಗ್ರೆಸ್ ಸದಸ್ಯರು ಮತ್ತೆ ಅವರ ಗಂಡ ಫರಾ ಅನ್ನುವಂಥ ನಿನ್ನೆ ಒಬ್ರಿದ್ರು, ಅವರ ಹಸ್ಬೆಂಡ್ ಒಬ್ರು ಅನ್ಸರ್ ಪಾಷಾ, ಮಾಜಿ ಪುರಸಭಾ ಸದಸ್ಯರು ಮಿಲಿಟರಿ ಮಂಜು ಅಂತೇಳಿ, ಮತ್ತೆ ಗೋಪಾಲ್ ಸ್ವಾಮಿ ಅವರು, ಮತ್ತೆ ಅವ್ರ ಬೆಂಬಲಿಗರು ಮಾಜಿ ನಾಮಿನಿ ಅವ್ರ ಹೆಂಡತಿ. ಓಕೆ, ಹಾಂ, ಸುಜಾತಮ್ಮ ಅಂತೇಳಿ ನಿನ್ನೆ ಬಂದಿದ್ದಾರಲ್ಲ ಅವರು. ಇವರು ಕಚೇರಿ ಸಭಾಂಗಣದಲ್ಲಿ ಮೀಟಿಂಗ್ ಮಾಡಬೇಕು, ಗೋಪಾಲ್ ಸ್ವಾಮಿಯವ್ರನ್ನೂ ಕೂರಿಸಿ ನಾವೆಲ್ಲ ಕೂತ್ ಮಾಡಬೇಕು ಅಂತ ಇದನ್ನು ಸಭಾಂಗಣ ತೆಗೀರಿ ಅಂತ ಹೇಳ್ತಾರೆ. ಮ ಪಾಪ ಎಂ ಪಿ ಅವರು ಕ್ಲೀನಾಗಿ ಹೇಳ್ತಾರೆ ಅವ್ರಿಗೆ, ಮನವರಿಕೆ ಆಗೋ ಥರ, ಬರೋ ಆಗಿಲ್ಲ, ನಾನು ಅಧ್ಯಕ್ಷರು ಮೀಟಿಂಗ್ ಮಾಡ್ತೀವಿ, ಇಲ್ಲ ಇಲ್ಲೇ ಮಾಡ್ತೀವಿ, ಐದೇ ಜನ. ಅದು P M P M I Y U central government ಸ್ಕೀಮ್ದು housing ಸ್ಕೀಮ್ದು ಪರಿಶೀಲನೆ ಬಂದಿರ್ತಾರೆ. ಅಲ್ಲಿ ಏನು ಐದಾರು ಜನ ಇರ್ತೀವಿ, ಬೇಡ ಪರವಾಗಿಲ್ಲ ಅಧ್ಯಕ್ಷ ಚೇಂಬರ್ ಮಾಡಬೇಕು ಅಂತಾರೆ. ಇವರು ಮೀಟಿಂಗ್ ಹೋಗೋ ಉದ್ದೇಶ ಸಭಾಂಗಣನ ಬೀಗ ಹೊಡಿತಾರೆ. ಬೀಗ ಹೊಡೆದು ಒಳನುಗ್ಗಿ ನನ್ನ ಮೇಲೆ ಕೈ ಮಾಡೋ ಪ್ರಯತ್ನ ಪಡ್ತಾರೆ. ಒಂದು ನೂರು ನೂರೈವತ್ತು ಜನ ಕಾರ್ಯಕರ್ತರು ಬೆಂಬಲಿಗರು ಅವ್ರದ್ದು ಅವ್ರ ಪಾರ್ಟಿಯವ್ರು ಇರ್ತಾರೆ. ಅವ್ರನ್ನೆಲ್ಲ ಸಮಾಧಾನ ಮಾಡಿ ಎಂ ಪಿ ಅವ್ರು ಆಚೆ ಕಳಿಸಿ ಸಭೆನ ಮಾಡ್ತಾರೆ. ನಾನು ಮತ್ತೆ ಎಂ ಪಿ ಅವರು, ಯೋಜನಾ ಪ್ರಾಧಿಕಾರದ ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು, ಇಷ್ಟು ಜನ ಇದ್ದು ಅದನ್ನ ಸಭೆನ ಮುಂದುವರಿಸಿ ಅದನ್ನ ಮುಗಿಸ್ತೀವಿ. ಅದಾದ್ಮೇಲೆ ಈ ಎಂ ಪಿ ಅವ್ರು ಆಚೆ ಕಳಿಸ್ತಾರೆ, ಯಾರು ಮಾಜಿ ಎಂ ಎಲ್ ಸಿ ಗೋಪಾಲ್ ಸ್ವಾಮಿ ಅವ್ರನ್ನ ಆ ಸಭಾಂಗಣದಿಂದ ಆಚೆ ಕಳಿಸ್ತಾರೆ. ಅವ್ರು ಅಲ್ಲಿಂದ ಬಂದು ಈ ಮುಖ್ಯಾಧಿಕಾರಿ ಕಚೇರಿ ಕೊಠಡಿಗೆ ಬರ್ತಾರೆ. ಅಲ್ಲಿ ಒಂದು ಪ್ರೆಸ್ ಮೀಟ್ ಮಾಡ್ತಾರೆ. ಈ ಅಧ್ಯಕ್ಷ ಅಯೋಗ್ಯ, ನಾಲ್ಕು ತಿಂಗಳ ಅವಧಿಲಿ ನಲವತ್ತು ವರ್ಷಕ್ಕಾಗೋಷ್ಟು ದುಡ್ಡು ಮಾಡಕ್ ಬಂದಿದ್ದಾನೆ, ಎಮ್ ಎಲ್ ಅವರು ಅವ್ರ ಪತ್ನಿ ಅವ್ರ ಮನೆ ಜೀತದಾಳು, ಅವ್ರಿಗೆ ಅವಶ್ಯಕತೆ ಇರಲ್ಲ ಈ ಥರ ಪದ ಬಳಕೆ, ಯಾಕೆ ಮಾತಾಡೋರು ಗೊತ್ತಿಲ್ಲ. ಅವರು ಆರು ವರ್ಷ ಎಮ್ ಎಲ್ ಸಿ ಆಗಿ ಸಾರ್ವಜನಿಕ ಇದರಲ್ಲಿ ಇದ್ದಂಥವ್ರು. ಅವ್ರ ಬಾಯಲ್ಲಿ ಕೀಳ್ಮಟ್ಟದ ಮಾತುಗಳು ಬರೋದು ಅವಶ್ಯಕತೆ ಇರಲಿಲ್ಲ. ಅವ್ರ ಉದ್ದೇಶ ಇಷ್ಟೇ ಆಗಿತ್ತು, ಎಂ ಪಿ ಅವ್ರ ಜೊತೆ ಸಭೆ ಮಾಡಬೇಕು, ಸಭಾಂಗಣಕ್ಕೆ ಕೂರ್ಬೇಕು, ಅಲ್ಲಿ ಅವಕಾಶ ಇಲ್ಲ ಅಂದಿದ್ದಕ್ಕೆ ಅವ್ರ ಹಿಂಬಾಲಕರನ್ನ ಬಿಟ್ಟು ಬೀಗ ಹೊಡೆಸಿ ಇದೆಲ್ಲ ದಾಂಧಲೆ ಹೇಳ್ಸಿ ಅದಕ್ಕೆ ಮುಖ್ಯ ಕಾರಣನೇ ಅವರು. ಮತ್ತೆ ಈಗ ನಾವು ಕೆಲವು ಸದಸ್ಯರ ಹೆಸರು ಹೇಳಿದ್ನಲ್ಲ, ಸುಜಾತಮ್ಮ ಮತ್ತೆ ಅನ್ಸರ್ ಪ ಅನ್ಸರ್ ಪಾಷ ಮಾಜಿ ಪುರಸಭಾ ಸದಸ್ಯರು, ಮತ್ತೆ ಮಿಲಿಟರಿ ಮಂಜು ಅನ್ನೋನು, ಇವರೆಲ್ಲ ಬೀಗ ಹೊಡೆದು ಒಳನುಗ್ತಾರೆ.
ಪತ್ರಿಕಾಗೋಷ್ಠಿಯಲ್ಲಿ ಪುರಸಭೆ ಸದಸ್ಯ ಅನಿಲ್, ಯೋಗೇಶ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಗಣೇಶ್, ಉಪಾಧ್ಯಕ್ಷೆ ಎಚ್ಸಿ ರಾಣಿಕೃಷ್ಣ, ಸದಸ್ಯ ಲಕ್ಷ್ಮಣ್, ರಾಮಕೃಷ್ಣ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಹಿಮ್ಸ್ ಆಸ್ಪತ್ರೆಯಲ್ಲಿ ಕಳೆದ ಹದಿನೈದು ವರ್ಷಗಳಿಂದಲೂ ಒಂದೇ ಏಜೆನ್ಸಿಗೆ ಅವಕಾಶ ನೀಡಲಾಗಿದ್ದು ಕೂಡಲೇ ರದ್ದು ಮಾಡಬೇಕು ಹಾಗೂ ಇಲ್ಲಿನ ಸೆಕ್ಯೂರಿಟಿ ಗಾರ್ಡ್ಗಳು ಇಲ್ಲಿ ಬರುವ ರೋಗಿಗಳ ಮೇಲೆ ದರ್ಪ ತೋರಿಸುತ್ತಿದ್ದಾರೆ ಎಂದು ಖಂಡಿಸಿ ವಿವಿಧ ಸಂಘಟನೆಯ ಮುಖಂಡರು ಮೆಡಿಕಲ್ ಕಾಲೇಜು ಗೇಟ್ ಬಳಿ ದಿಢೀರ್ ಪ್ರತಿಭಟನೆ ನಡೆಸಿ ಆಕ್ರೋಶ ವ್ಯಕ್ತಪಡಿಸಿದರು.
ಸಾಮಾಜಿಕ ಹೋರಾಟಗಾರ ದಿನೇಶ್ ಮಾಧ್ಯಮದೊಂದಿಗೆ ಮಾತನಾಡಿ, ಕಳೆದ ಹದಿನೈದು ವರ್ಷದಿಂದ ಒಬ್ಬರಿಗೆ ಏಜೆನ್ಸಿ ಕೊಡ್ತಿದ್ದಾರೆ. ಈ ಬೇರೆ ಏಜೆನ್ಸಿಯವರು ಇಲ್ಲಿಗೆ ಬರುವ ಹಾಗಿಲ್ಲ. ಈ ಸರ್ಕಾರಿ ಆಸ್ಪತ್ರೆಗೆ ರೈತರು, ಬಡರೋಗಿಗಳು ಬರ್ತಾರೆ. ಇಲ್ಲಿನ ಸೆಕ್ಯೂರಿಟಿಗಳು ಎಲ್ಲರಿಗೂ ಹೊಡೆಯುವುದು, ದರ್ಪ ತೋರುವುದು ಹೆಚ್ಚು ಕಾಣ್ತಾ ಇದೆ. ಇಲ್ಲಿ ಅವ್ಯವಸ್ಥೆಗಳ ಆಗರವಾಗಿದ್ದು ಈ ಏಜೆನ್ಸಿಯನ್ನ ಕೂಡಲೇ ರದ್ದು ಮಾಡಬೇಕು ಎಂದು ಹೇಳಿದ್ರು.
ಇಲ್ಲಿ ಹಾಸನದ ಹಿಂಸ ಆಡಳಿತ ಮಂಡಳಿ ಅವ್ಯ ಅವ್ಯವಹಾರ, ಭ್ರಷ್ಟಾಚಾರ, ಆಮೇಲೆ ದೌರ್ಜನ್ಯ ಬರೀ ಇವೇ ತುಂಬ ತುಳುಕ್ತಾವೆ.
ಸಾಹೇಬ್ರೆ, ಹೇಳಿ ತಂದಿದೀವಿ ಸಾಹೇಬ್ರೆ.
ಎರಡ್ ಸಾವಿರದ ಹತ್ತೊಂಬತ್ತರಿಂದ ಯಾವುದೇ ಒಂದು ಆಡಳಿತ ಮಂಡಳಿ ಶಿಸ್ತು ಕ್ರಮ ನಡೀತಾನೆ ಇಲ್ಲ.
ಏನ್ ಮಾಡೋದು ಸಾಹೇಬ್ರೆ?
ಇಲ್ಲಿ ಏಜೆನ್ಸಿ ಅಂತೂ ಹದಿನೈದು ವರ್ಷದಿಂದ ಒಬ್ಬಂಗೆ ಏಜೆನ್ಸಿ ಕೊಡ್ತಾವ್ರೆ.
ಎಲ್ಲದು ನಿಮ್ ಮೇಲೆ ಆಗಲ್ಲ ಸಾಹೇಬ್ರೆ. ಅವರು ಅವ್ರು ಇವ್ರು ಕಂಟ್ರೋಲ್ ಮಾಡ್ಬೇಕು ಸಾಹೇಬ್ರೆ. ಪರ್ಸನಲ್ ಕೇಳೋದಷ್ಟೇನೆ.
ಇಲ್ಲಿ ಒಬ್ಬ ಮಹೇಶ್ ಅಂತ ಒಬ್ಬ ಇದ್ದಾನೆ, ಅವನು ಇಲ್ಲಿ ಇಡೀ ಯಾವುದೇ ಏಜೆನ್ಸಿಗೆ ಯಾವ ಏಜೆನ್ಸಿಗೂ ಕೊಟ್ರೆ ಇವನೇ ಇವನೇ ಲಾಕ್ ಮಾಡ್ಕೊತಾನೆ, ಇವನೇ ಲಾಕ್ ಮಾಡ್ಕೊತಾನೆ.
ಡಿಪಾರ್ಟ್ಮೆಂಟ್, ಪೊಲೀಸ್ ಡಿಪಾರ್ಟ್ಮೆಂಟ್ ಅಗ್ಲಾಗೈತೆ ಅಂದ್ಬಿಟ್ಟು ನಿಮ್ ಮೇಲೆ ಹೊರ್ಸ್ಬಿಟ್ಟು ಎಲ್ಲ ಎಲ್ಲ ಗೊತ್ತಾಯ್ತಲ್ಲ ಸಾಹೇಬ್ರೆ.
ಏಜೆನ್ಸಿ ಅವ್ರಿಗೆ ಯಾವ್ದೇ ಏಜೆನ್ಸಿ ಆಗ್ಲಿ ಇವನೇ ಇಲ್ಲಿ ಮ್ಯಾನೇಜರು, ಏಜೆನ್ಸಿ ಅವ್ರು ಬರಂಗಿಲ್ಲ ಇಲ್ಲಿ. ಆಮೇಲೆ ಇಲ್ಲಿ ಏನೇ ಪಾಪ ರೈತರುಗಳು ಬರ್ತಾರೆ, ಬಡವರು ಬರ್ತಾರೆ, ಪೇಷಂಟ್ಗಳು ಎಲ್ಲಾರ್ಗು ಹೊಡೆಯೋದು, ದರ್ಪ ತೋರೋದು, ಮ್ಯಾನ್ ಹ್ಯಾಂಡ್ಲು ಮಾಡೋದು. ಸುಮಾರು ಇದು ಐದನೇ ಸಲ ಆರನೇ ಸಲ ನಾವೆಲ್ಲ ಹೋರಾಟಗಾರರು. ನಮ್ಗೆ ನಮ್ಮ ಇವ್ರ ತಾಯಿ ಅಡ್ಮಿಟ್ ಮಾಡ್ಕೊಂಡಿದ್ದಾರೆ, ಇವ್ರ ಮೇಲೆ ಇವತ್ತು ಹೊಡೆಯಕ್ ಬಂದು ಮ್ಯಾನ್ ಹ್ಯಾಂಡ್ಲು ಮಾಡ್ತಾವ್ರೆ. ಈ ಏಜೆನ್ಸಿ ಕ್ಯಾನ್ಸಲ್ ಆಗ್ಬೇಕು. ಇವೆಲ್ಲ ಅವ್ಯವಸ್ಥೆಗಳು ಅಗಾಧವಾಗೈತೆ. ಡೈರೆಕ್ಟರ್ಗಳು ಆಗ್ಲಿ ಆಡಳಿತ ಮಂಡಳಿ ಎಲ್ಲ ನಿಷ್ಕ್ರಿಯರಾಗವ್ರೆ.
ಪ್ರತಿಭಟನೆಯಲ್ಲಿ ವಿವಿಧ ಸಂಘಟನೆಯ ಮುಖಂಡರಾದ ಕಾವಲು ಪಡೆ ಜಿಲ್ಲಾಧ್ಯಕ್ಷ ನವೀನ್ ಕುಮಾರ್, ಭಾನು ಪ್ರಕಾಶ್, ಕೆವೈ ಜಗದೀಶ್, ವಿಠಲ್, ಕೆ ಪ್ರಕಾಶ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಉಚಿತವಾಗಿ ಹೃದಯ ಸಂಬಂಧಿ ತಪಾಸಣೆ ಮತ್ತು ಅರಿವು ಕಾರ್ಯಕ್ರಮವು ಜುಲೈ ಹದಿಮೂರರಂದು ಭಾನುವಾರ ಬೆಳಗ್ಗೆ ಒಂಬತ್ತು ಗಂಟೆಗೆ ನಗರದ ಸಾಲಗಾಮೆ ರಸ್ತೆ ಬಳಿ ಇರುವ ರೆಡ್ ಕ್ರಾಸ್ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಜನಪ್ರಿಯ ಆಸ್ಪತ್ರೆ ಮುಖ್ಯಸ್ಥರಾದ ಡಾಕ್ಟರ್ ಅಬ್ದುಲ್ ಬಶೀರ್ ತಿಳಿಸಿದರು.
ಹಾರ್ಟ್ ಅಟ್ಯಾಕ್, ಹಾಸನದಲ್ಲಿ ಹಾರ್ಟ್ ಅಟ್ಯಾಕ್ ಅಂತ ಏನು ಒಂದು ನ್ಯೂಸ್ ಆಗ್ಬಿಟ್ಟಿದೆ, ಇಡೀ ದೇಶಕ್ಕೆ ಒಂದು ನ್ಯೂಸ್ ಆಗ್ಬಿಟ್ಟಿದೆ. ಇದರ ಬಗ್ಗೆ ಏನು ಒಂದು ಮಾಹಿತಿ ಕೊಡೋಣ. ಎರಡನೇದು, ಇದನ್ನು ಯಾವ ರೀತಿ ತಡೆಗಟ್ಟೋದು, ಜೊತೆಯಲ್ಲಿ ಅದಕ್ಕೋಸ್ಕರ ಒಂದು ಮಣಿಪಾಲ್ ಆಸ್ಪತ್ರೆ ಬೆಂಗಳೂರು ಇದರ ವತಿಯಿಂದ ಒಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರ, ಅಂದ್ರೆ ಮಣಿಪಾಲ್ ಆಸ್ಪತ್ರೆಯಿಂದ ಹೃದಯ ತಜ್ಞರು ಬಂದ್ಬಿಟ್ಟು ನಾಡಿದ್ದು ಭಾನುವಾರ ಅಂದ್ರೆ ತರ್ಟೀನ್ ಹದಿಮೂರನೇ ತಾರೀಕು ಭಾನುವಾರ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಎರಡು ಗಂಟೆವರೆಗೆ ನಮ್ಮ ಹಾಸನ ರೆಡ್ ಕ್ರಾಸ್ ಭವನ, ಏನು ನಮ್ಮ ಇಲ್ಲಿ ಸಾಲ್ಗಾಮೆ ರೋಡಲ್ಲಿರುವಂತಹ ಹಾಸನ ರೆಡ್ ಕ್ರಾಸ್ ಭವನದಲ್ಲಿ ಬೆಳಿಗ್ಗೆ ಒಂಬತ್ತರಿಂದ ಮಧ್ಯಾಹ್ನ ಎರಡು ಗಂಟೆವರೆಗೆ ಉಚಿತ ಆರೋಗ್ಯ ತಪಾಸಣೆ. ಅದರಲ್ಲಿ ಇ ಸಿ ಜಿ ಇರ್ಬೋದು, ರಕ್ತ ಪರೀಕ್ಷೆ ಇರ್ಬೋದು, ಅಂದ್ರೆ ಹೃದಯಕ್ಕೆ ಸಂಬಂಧಪಟ್ಟಂತಹ ಏನೇ ಟೆಸ್ಟ್ಗಳು ಮಾಡಿಬಿಟ್ಟು ಏನೋ ಸಮಸ್ಯೆ ಇದೆ ಅಂತ ಹೇಳ್ಬಿಟ್ಟು ಟೆಸ್ಟ್ ಮಾಡುವಂತ ಒಂದು ಆರೋಗ್ಯ ತಪಾಸಣೆ ಶಿಬಿರವನ್ನ ನಾವು ಈ ಸಂದರ್ಭದಲ್ಲಿ ಮಾಡಿದ್ವಿ. ಅದು ಕೂಡ ಒಂದು ಹೃದಯ ತಜ್ಞರು ನಮ್ಮ ಮಣಿಪಾಲ್ ಆಸ್ಪತ್ರೆ ಬೆಂಗಳೂರಿಂದ ಬಂದ್ಬಿಟ್ಟು ಹಾಸನದಲ್ಲಿ ಇದನ್ನ ಮಾ ಇದನ್ನ ವಹಿಸಿಕೊಡಲಿದ್ದಾರೆ. ಅದಕ್ಕೆ ನಾವು ಜನಪ್ರಿಯ ಆಸ್ಪತ್ರೆ ಮತ್ತು ನಮ್ಮೆಲ್ಲ ನಮ್ಮ ಏನು I M A ಮತ್ತು ರೋಟರಿ ಅವರು ಮತ್ತು ನಮ್ಮ ಭಾರತೀಯ ವೈದ್ಯಕೀಯ ಸಂಘದವರು ಎಲ್ಲರೂ ಕೂಡ ನಾವು ಜೊತೆಯಲ್ಲಿ
ಪತ್ರಿಕಾಗೋಷ್ಠಿಯಲ್ಲಿ ಭಾರತೀಯ ರೆಡ್ ಕ್ರಾಸ್ ಜಿಲ್ಲಾ ಸಭಾಪತಿಗಳು ಎಚ್ ಪಿ ಮೋಹನ್, ಭಾರತಿ ವೈದ್ಯಕೀಯ ಸಂಘದ ಅಧ್ಯಕ್ಷ ಡಾಕ್ಟರ್ ಶ್ರೀರಂಗ ಡಾಂಗೆ, ಡಾಕ್ಟರ್ ಮನೋಜ್ ಕುಮಾರ್, ವಕೀಲರು ಯೋಗೇಶ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
ಹಾಸನ ನಗರದ ಹೊಯ್ಸಳ ಸ್ಪೋರ್ಟ್ಸ್ ಅಕಾಡೆಮಿಯ ಆವರಣದಲ್ಲಿ ಸ್ಕಾಲರ್ಸ್ ಇಂಟರ್ನ್ಯಾಷನಲ್ ಶಾಲೆ ಇವರ ಸಂಯುಕ್ತಾಶ್ರಯದಲ್ಲಿ ಐಸಿಎಸ್ಇ ಶಾಲೆಗಳಿಗೆ ನಡೆಯುವ ಸಿಐಎಸ್ಸಿಇ ವಲಯ ಎಂಟರ ಕೇರಂ ಪಂದ್ಯಾವಳಿಗೆ ಅದ್ದೂರಿ ಚಾಲನೆ ನೀಡಲಾಯಿತು.
ಇಂಡಿಯನ್ ಪಬ್ಲಿಕ್ ಶಾಲೆ ಪ್ರಾಂಶುಪಾಲ ಡಾಕ್ಟರ್ ರುದ್ರಯ್ಯ ಹಿರೇಮಠ ಮಾತನಾಡಿ, ಸಿಐಎಸ್ಸಿಎ ವಲಯ ಎಂಟರ ಕೇರಂ ಪಂದ್ಯಾವಳಿಯನ್ನ ಹಾಸನದಲ್ಲಿ ನಗರದ ಸ್ಕಾಲರ್ಸ್ ಇಂಟರ್ನ್ಯಾಷನಲ್ ಶಾಲಾ ವತಿಯಿಂದ ಏರ್ಪಡಿಸಿದ್ದಾರೆ. ನಮ್ಮ ವಲಯ ಎಂಟರಲ್ಲಿ ಹಾಸನ, ತುಮಕೂರು, ಚಿಕ್ಕಮಗಳೂರು, ಶಿವಮೊಗ್ಗ ನಾಲ್ಕು ಜಿಲ್ಲೆಗಳಿಂದ ಸ್ಪರ್ಧಾಳುಗಳು ಬಂದಿದ್ದು, ಈಗ ವಲಯ ಕೇರಂ ನಡೆದು ನಂತರ ರಾಜ್ಯ ಮಟ್ಟಕ್ಕೆ ಹೋಗ್ತಾರೆ. ಇದಾದ ಮೇಲೆ ನ್ಯಾಷನಲ್ ಲೆವೆಲ್ಗೆ ಹೋಗ್ತಾರೆ. ನಂತರ ಎಸ್ಇಎಫ್ಐ, ಕೊನೆಗೆ ಖೇಲೋ ಇಂಡಿಯಾ ಒಲಿಂಪಿಕ್ ಸ್ಪರ್ಧೆಯಲ್ಲಿ ಭಾಗವಹಿಸಲು ಅವಕಾಶ ಇರುತ್ತೆ. ಒಳ್ಳೆಯ ಅವಕಾಶ ಮಕ್ಕಳಿಗಿದ್ದು, ಐಸಿಎಸ್ಇ ಶಾಲೆಗಳಿಗೆ ಕಲಿತಂತಹ ಮಕ್ಕಳಿಗೆ ಈ ಕ್ರೀಡೆಯಲ್ಲಿ ಅವಕಾಶ ಇರುತ್ತೆ. ಕ್ರೀಡೆ ಎನ್ನುವುದು ಒಂದು ಹಬ್ಬವಾಗಿದ್ದು, ಈ ಕ್ರೀಡೆಯಲ್ಲಿ ಯಾರು ಗೆಲ್ಲುತ್ತಾರೆ, ಯಾರು ಸೋಲುತ್ತಾರೆ ಎನ್ನುವುದು ಮುಖ್ಯವಾಗುವುದಿಲ್ಲ. ಸೋತರೂ ಧೃತಿಗೆಡದೆ ಹೆಚ್ಚಿನ ತರಬೇತಿ ಪಡೆದು ಮುಂದೆ ಗೆಲುವಿನ ಮೆಟ್ಟಿಲನ್ನ ಹತ್ತಬಹುದು ಎಂದು ಹೇಳಿದರು.
C I S C E zonal carrom event Hassan ಜಿಲ್ಲೆ ಸ್ಕಾಲರ್ಸ್ ಸ್ಕೂಲ್ನವರು ಆಯೋಜನೆ ಮಾಡಿದ್ದಾರೆ. ನಮ್ಮ ಝೋನ್ನಲ್ಲಿ ಟೋಟಲ್ ನಾಲ್ಕು ಡಿಸ್ಟ್ರಿಕ್ಟಿಂದ ಬಂದಿರುತ್ತೆ: hassan, ತುಮಕೂರು, ಚಿಕ್ಕಮಗಳೂರು ಆ್ಯಂಡ್ ಶಿವಮೊಗ್ಗ. ಇವತ್ತು ನಡೆಯುವಂಥ ಇವೆಂಟ್ನಲ್ಲಿ ಕೇರಂ ಟೂರ್ನಮೆಂಟ್ ಇರುತ್ತೆ. ಆ, ಇದು ಮುಗಿದ ಮೇಲೆ, ಝೋನ್ ಆದಮೇಲೆ ಸ್ಟೇಟ್ ಲೆವೆಲ್ಗೆ ಹೋಗ್ತಾರೆ. ಸ್ಟೇಟ್ ಲೆವೆಲ್ ಆದಮೇಲೆ ನ್ಯಾಷನಲ್ ಲೆವೆಲ್ಗೆ ಹೋಗ್ತಾರೆ. ನ್ಯಾಷನಲ್ ಆದಮೇಲೆ S C F I, S C F I ಆದಮೇಲೆ ಖೇಲೋ ಇಂಡಿಯಾ ಆ್ಯಂಡ್ ಒಲಿಂಪಿಕ್ಸ್. ಒಳ್ಳೆಯ ಅವಕಾಶ ಇದೆ ಮಕ್ಕಳಿಗೆ, but it is only for I C S C ಶಾಲೆಯಲ್ಲಿ ಕಲಿತಂಥ ಮಕ್ಕಳಿಗೆ ಇಲ್ಲಿ ಪ್ರವೇಶ ಇರುತ್ತೆ. ಸುಮಾರು ಟೀಮ್ಸ್ ಎಲ್ಲ ಬಂದಿದ್ದಾವೆ. ಅವರಿಗೆಲ್ಲರಿಗೂ ನಾವು ಒಳ್ಳೇದಾಗಲಿ ಅಂತ ಹಾರೈಸ್ತಾ.
ಕಾರ್ಯಕ್ರಮದಲ್ಲಿ ಸ್ಕಾಲರ್ಸ್ ಇಂಟರ್ನ್ಯಾಷನಲ್ ಸ್ಕೂಲ್ ಮುಖ್ಯಸ್ಥರು ಡಾಕ್ಟರ್ ಎಚ್ ಎನ್ ಚಂದ್ರಶೇಖರ್, ಮಮತಾ ಮಮತಾ ರಿಟೆಕ್, ಮಮತಾ ಚಂದ್ರಶೇಖರ್, ಪೋದಾರ್ ಶಾಲೆಯ ಪ್ರಾಂಶುಪಾಲ ಜಾಶುವಾ ಸೇರಿದಂತೆ ಇನ್ನು ಮುಂತಾದವರು ಹಾಜರಿದ್ದರು.
ಇದೀಗ ಜಾಹೀರಾತು.
ನೀಟ್ ಮತ್ತು ಸಿಇಟಿ ಪರೀಕ್ಷೆಗಳಿಗಾಗಿ ಕೋಚಿಂಗ್ ಕ್ಲಾಸ್ ಅನ್ನ ಹುಡುಕ್ತಾ ಇದ್ದೀರಾ? ಎಷ್ಟೇ ಪ್ರಯತ್ನ ಪಟ್ಟರೂ ಒಳ್ಳೆ ಕಡೆ ಕೋಚಿಂಗ್ ಕ್ಲಾಸ್ ಸಿಗ್ತಾ ಇಲ್ವಾ? ಹಾಗಿದ್ರೆ ನಿಮ್ಗಾಗಿ ಇದೆ ಒಂದು ಗುಡ್ ನ್ಯೂಸ್. ಪರಿವರ್ತನಾ ನೀಟ್ ಅಕಾಡೆಮಿ hassan.
Long term repeaters batch ಮತ್ತು ನೀಟ್ ಸಿಇಟಿ ಕೋಚಿಂಗ್ನ ಈವ್ನಿಂಗ್ ಕ್ಲಾಸ್ಗಳಿಗಾಗಿ ಎರಡು ಸಾವಿರದ ಇಪ್ಪತ್ತಾರನೇ ಸಾಲಿಗೆ ಪ್ರವೇಶಾತಿ ಪ್ರಾರಂಭವಾಗಿದೆ. ಯಶಸ್ಸು ಖಚಿತ ಇಲ್ಲವೇ ಫೀಸ್ ರಿಟರ್ನ್ಸ್ ಎಂಬ ಧ್ಯೇಯದಲ್ಲಿ ಕೇವಲ ಒಂದೆರಡು ವಿದ್ಯಾರ್ಥಿಗಳಲ್ಲ, ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಪರಿಣಿತರ ಮಾರ್ಗದರ್ಶನದಲ್ಲಿ ತರಬೇತಿಯನ್ನ ಪಡೆದು ವೈದ್ಯಕೀಯ ಕ್ಷೇತ್ರದಲ್ಲಿ ಅತ್ಯುತ್ತಮ ಸ್ಥಾನದಲ್ಲಿದ್ದಾರೆ. ಸಹನೆಯೇ ಯಶಸ್ಸಿನ ದಾರಿ ಎಂಬಂತೆ ಲಾಂಗ್ ಟರ್ಮ್ ಸ್ಟ್ರಾಟಜಿಯಿಂದ ನೀಟ್ ಪರೀಕ್ಷೆಗಳಲ್ಲಿ ಸುಲಭವಾಗಿ ಅತಿ ಹೆಚ್ಚು ಅಂಕಗಳನ್ನು ಪಡೆಯಬಹುದು. ನಮ್ಮಲ್ಲಿ ಉನ್ನತ ಮಟ್ಟದ ಶಿಕ್ಷಕರ ತಂಡವಿದ್ದು, ಫಲಿತಾಂಶ ಆಧಾರಿತ ಕೋಚಿಂಗ್ಗೆ ಅಧ್ಯಯನವನ್ನ ನಡೆಸಿ ಯೋಜನೆಯನ್ನ ರೂಪಿಸಲಾಗುವುದು. ಸ್ವಯಂ ವಿವರಣೆ, ಗೊಂದಲರಹಿತ ಥಿಯರಿ ಮತ್ತು ಎಕ್ಸಸೈಸ್ ಮಾದರಿಯ ತರಬೇತಿಯೊಂದಿಗೆ ರ್ಯಾಂಕ್ ಸುಧಾರಣೆಗಾಗಿ ವಿಶಿಷ್ಟ ರಿವಿಷನ್ ಪ್ಯಾಕೇಜ್ ಸಹ ಇರುತ್ತದೆ. ಪ್ರತಿದಿನ ಅಭ್ಯಾಸ ಪತ್ರಿಕೆಗಳ ಚರ್ಚೆಯೊಂದಿಗೆ ಸಮಸ್ಯೆಗಳ ಪರಿಹಾರ ಹಾಗೂ ಸಲಹೆಗಳನ್ನ ಟಿಪ್ಪಣಿಗಳೊಂದಿಗೆ ನೀಡಲಾಗುವುದು. ನಮ್ಮಲ್ಲಿ ಧ್ಯಾನ ಮತ್ತು ಸೂಪರ್ ಬ್ರೈನ್ ಯೋಗಾಭ್ಯಾಸವನ್ನ ಅಳವಡಿಸಿಕೊಂಡಿರುವುದರಿಂದ ಸ್ಟ್ರೆಸ್ ಫ್ರೀ ಲರ್ನಿಂಗ್ ಸಾಧ್ಯವಿರುತ್ತದೆ. ಹುಡುಗರು ಮತ್ತು ಹುಡುಗಿಯರಿಗಾಗಿ ಪ್ರತ್ಯೇಕ ವಸತಿ ಸೌಲಭ್ಯವಿದ್ದು, ಅತಿ ಕಡಿಮೆ ಶುಲ್ಕದ ವಿನ್ಯಾಸವಿರುತ್ತದೆ. ಇಂದೇ ನಮ್ಮ ಪರಿವರ್ತನಾ ನೀಟ್ ಅಕಾಡೆಮಿಯ ಕೋಚಿಂಗ್ ಕ್ಲಾಸನ್ನ ಸೇರಿ ನೀಟ್ ಮತ್ತು ಸಿಇಟಿ ಪರೀಕ್ಷೆಗಳಲ್ಲಿ ಅತ್ಯಧಿಕ ಅಂಕಗಳನ್ನು ಗಳಿಸಿ. ಯಶಸ್ಸು ಖಚಿತ, ಇಲ್ಲವೇ ಫೀಸ್ ರಿಟರ್ನ್ಸ್. ದಾಖಲಾತಿಗಾಗಿ ಸಂಪರ್ಕಿಸಿ ಪರಿವರ್ತನಾ ನೀಟ್ ಅಕಾಡೆಮಿ, ಗೌರಿಕೊಪ್ಪಲು ಮುಖ್ಯ ರಸ್ತೆ, Vidyanagar, Hassan. Contact seven six seven double six one zero five six one.
ನಿಮ್ಮ ಚಿನ್ನನ ಇಂದೇ ಸೇಲ್ ಮಾಡಿ.
Sale your gold. ನಿಮ್ಮ ಚಿನ್ನವನ್ನು ಇಂದೇ ಸೇಲ್ ಮಾಡಿ. Sale your gold.
ನಿಮ್ಮ Sale your gold.
Gold.
ನಿಮ್ಮ ಚಿನ್ನನ ಇಂದೇ ಸೇಲ್ ಮಾಡಿ.
Stop it! ಎಲ್ಲರೂ ಚಿನ್ನನ ಸೇಲ್ ಮಾಡಿ ಅಂತ ಹೇಳ್ತಿದ್ದಾರೆ. ಆದ್ರೆ ನಮ್ಮ ಅಜ್ಜಿ, ತಂದೆ ತಾಯಿ ಕೊಟ್ಟಂತ ಉಡುಗೊರೆಯ ಒಡವೆಗಳು ಹರಾಜೋಗ್ತಿವೆ. ಯಾರೂ ಒಡವೆಗಳನ್ನ ಉಳಿಸ್ಕೊಳ್ಳಿ ಅಂತ ಹೇಳ್ತಿಲ್ಲ. ನಮ್ಮ ಬೆನಕ ಗೋಲ್ಡ್ ಕಂಪನಿಗೆ ಕಾಲ್ ಮಾಡಿ ನಿಮ್ಮ ಒಡವೆಗಳನ್ನ ಬಿಡಿಸಿ ಉಳಿಸಿಕೊಡುತ್ತೇವೆ. ಇ ಎಂ I ಮೂಲಕ ನಿಮ್ಮ ಒಡವೆಗಳನ್ನ ವಾಪಸ್ ಪಡೆಯೋ ಸುವರ್ಣ ಅವಕಾಶ ನಿಮ್ಮದಾಗಿಸಿಕೊಳ್ಳಿ. ನಿಮ್ಮ ನೆಮ್ಮದಿಯ ನಾಳೆಗಾಗಿ call Benaka Gold Company six three double six triple one triple nine.
Benaka Gold Company, we value you and your valuables.
ದಕ್ಷಿಣ ಭಾರತದ ಹೆಸರಾಂತ ನಂಬರ್ ಒನ್ ಹಾಗೂ ನಂಬಿಕೆಗೆ ಅರ್ಹವಾದ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡ ಇಟ್ಟ ಚಿನ್ನವನ್ನು ಬಿಡಿಸಿಕೊಡುವುದಲ್ಲದೆ ಉಳಿಸಿಕೊಳ್ಳಲು ಸಹಕರಿಸುತ್ತದೆ. ಚಿನ್ನಕ್ಕೆ ಚಿನ್ನದಂತ ಬೆಲೆ ಬೇಕೇ? Call Benaka Gold Company six three double six triple one triple nine.
Benaka Gold Company, we value you and your valuables.
ಹೊಳೆಯಿರಿ ಹಿಂದೆಂದಿಗಿಂತಲೂ. Bhima Brilliance Diamond Jewellery Festival July ಏಳರಿಂದ ಇಪ್ಪತ್ತೇಳರವರೆಗೆ ನಡೆಯಲಿದೆ.
ಎಲ್ಲ ವಜ್ರಾಭರಣದ ಖರೀದಿಯ ಮೇಲೆ ಪ್ರತಿ ಕ್ಯಾರೆಟ್ಗೆ ಏಳು ಸಾವಿರ ರೂಪಾಯಿಗಳ ಫ್ಲಾಟ್ ರಿಯಾಯಿತಿ.
ಅಷ್ಟೇ ಅಲ್ಲ, ವಜ್ರಾಭರಣ ಖರೀದಿಯೊಂದಿಗೆ ಎರಡು ಲಕ್ಷ ರೂಪಾಯಿ ಮೌಲ್ಯದ ಚಿನ್ನ ಅಥವಾ ಬೆಳ್ಳಿಯ ಆಭರಣ ಉಚಿತ.
ಎಲ್ಲ ಭೀಮಾ ಮಳಿಗೆಗಳಲ್ಲಿ ಲಭ್ಯವಿದೆ. ಷರತ್ತುಗಳು ಅನ್ವಯ.
ಹಾಸನದ ಜನತೆಗೆ ಬಾಲ್ಯವನ್ನು ನೆನಪಿಸುವ ರಸಭರಿತ ಸ್ವೀಟ್ಸ್, ಕಣ್ಣಿಗೆ ಸುಂದರವೆನಿಸುವ, ಮನಸ್ಸಿಗೆ ಹಿತ ಎನಿಸುವ, ಬಾಯಿಗೆ ರುಚಿ ಎನಿಸುವ ಅತ್ಯುತ್ತಮ ಗುಣಮಟ್ಟದ ಶುಚಿ ರುಚಿಯಾದ ಸ್ವೀಟ್ಸ್ಗಳಿಗಾಗಿ ಶ್ರೀ ಮಹಾಲಕ್ಷ್ಮಿ ಸ್ವೀಟ್ಸ್.
ಕನ್ನಡ ನಾಡಿನ ಹೆಮ್ಮೆಯ ಹೆಗ್ಗುರುತು ಮೈಸೂರು ಪಾಕ್ ಈಗ ಹಾಸನ ನಗರದ ಶ್ರೀ ಮಹಾಲಕ್ಷ್ಮಿ ಸ್ವೀಟ್ನಲ್ಲಿ ಲೈವ್ ಆಗಿ ಮಾಡಿಕೊಡಲಾಗುತ್ತಿದೆ. ಇದರೊಂದಿಗೆ ಹತ್ತಕ್ಕೂ ಅಧಿಕ ಬಗೆಯ ಮೈಸೂರು ಪಾಕ್ಗಳು ಲಭ್ಯವಿದ್ದು, ಬನ್ನಿ ಇಲ್ಲಿಯ ನೈಜ ರುಚಿಯನ್ನ ಸವಿದು ಆನಂದಿಸಿ. ಜೊತೆಯಲ್ಲಿ ಕಾಜು ಸ್ವೀಟ್ಸ್, ಕೋವಾ ಸ್ವೀಟ್ಸ್, ಬೆಂಗಾಲಿ ಸ್ವೀಟ್ಸ್ ಹಾಗೂ ವಿವಿಧ ಬಗೆಯ ಚಾಟ್ಸ್ಗಳು ಮತ್ತು ಖಾರ ಮಿಕ್ಸ್ಚರ್ಸ್ಗಳು ನಿಮ್ಮ ಕೈಗೆಟುಕುವ ದರದಲ್ಲಿ ಲಭ್ಯ. ಸುದೀರ್ಘ ಮೂವತ್ನಾಲ್ಕು ವರ್ಷದಿಂದ ಶುಚಿ ರುಚಿಯಾದ ಮತ್ತು ಜನರ ಮನಗೆದ್ದಿರುವ ಎಲ್ಲ ರೀತಿಯ ಸ್ವೀಟ್ಸ್ಗಳಿಗಾಗಿ ಶ್ರೀ ಮಹಾಲಕ್ಷ್ಮಿ ಸ್ವೀಟ್ಸ್.
ನೀವು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬದೊಂದಿಗೆ ಒಮ್ಮೆ ಭೇಟಿ ನೀಡಿ ರುಚಿ ಸವಿಯಿರಿ. ಶ್ರೀ ಮಹಾಲಕ್ಷ್ಮಿ ಸ್ವೀಟ್ಸ್, ಸಹ್ಯಾದ್ರಿ ಥಿಯೇಟರ್ ಪಕ್ಕ, ಸಾಲಗಾಮೆ ರಸ್ತೆ, ಹಾಸನ. ಇದೀಗ ನೂತನವಾಗಿ ಪ್ರಾರಂಭವಾಗಿದೆ ನಮ್ಮ ಇನ್ನೊಂದು ಶಾಖೆ, ಮಲ್ಲಿಗೆ ಹೋಟೆಲ್ ಮುಂಭಾಗ, ಶಂಕರಮಠ ರಸ್ತೆ, ಕೆಆರ್ ಪುರಂ, ಹಾಸನ. ಮೊಬೈಲ್ ನಂಬರ್ ಒಂಬತ್ತು ಆರು ಸೊನ್ನೆ ಆರು ನಾಲ್ಕು ಐದು ಆರು ನಾಲ್ಕು ಏಳು ನಾಲ್ಕು.
ಹೇ ಅರ್ಜುನ್, ಇವತ್ತು ಹೊಸ ಕ್ಲೈಂಟ್ ಜೊತೆ ಮೀಟಿಂಗ್.
ಹ್ಞೂ ಹೌದಾ?
Wish me luck no.
Hey, all the best.
Thank you.
Hey,
ಬರ್ತೀನಿರು.
ಹಾಂ, ಬೇರೆ ಏನಪ್ಪ?
ಬರೀ ಆಲ್ the ಬೆಸ್ಟಾ? ಇವತ್ತು ಅಕ್ಷಯ ತೃತೀಯ. ಇದೇ ದಿನ ನಿಮ್ಮಮ್ಮ ಅವಳ ಡ್ಯಾನ್ಸ್ ಕ್ಲಾಸ್ ಆರಂಭಿಸಿದಾಗ ನಾನು ಅವಳಿಗೆ ಇದೇ ರೀತಿ ಗಿಫ್ಟ್ ನೀಡಿದ್ದೆ. ಅಂದಿನಿಂದ ಅವಳು ಮಾಡಿದ ಸಾಧನೆಯ ಕ್ರೆಡಿಟ್ ಅನ್ನು ಅವಳು ಯಾರಿಗೆ ಕೊಡ್ತಾಳೆ ಗೊತ್ತಾ?
ಅಪ್ಪ.
ಇದು ಅನುಭವದ ಮಾತು, ಕೇಳಿಸ್ಕೋ.
ಕೇಳಿಸ್ತು ಕೇಳಿಸ್ತು. ನನಗೆ ಕೇಳಿಸುವಾಗ ಅವನು ಕೇಳಿಸಲ್ವಾ?
ಅಕ್ಷಯ ತೃತೀಯದ ಶುಭಾಶಯಗಳು.
ಈ ಅಕ್ಷಯ ತೃತೀಯವನ್ನು ಜಿಆರ್ಟಿಯೊಂದಿಗೆ ಆಚರಿಸಿ. ಚಿನ್ನಾಭರಣವನ್ನು ಖರೀದಿಸುವಾಗ ಪ್ರತಿ ಗ್ರಾಮಿಗೆ ಇನ್ನೂರೈವತ್ತು ರೂಪಾಯಿ ಕಡಿಮೆ, ಹಳೆಯ ಚಿನ್ನಾಭರಣಗಳ ಎಕ್ಸ್ಚೇಂಜ್ನ ಮೇಲೆ ಪ್ರತಿ ಗ್ರಾಮಿಗೆ ಎಪ್ಪತ್ತೈದು ರೂಪಾಯಿ ಹೆಚ್ಚುವರಿ ಮತ್ತು ಪ್ರತಿ ಕ್ಯಾರೆಟ್ ವಜ್ರದ ಮೌಲ್ಯದ ಮೇಲೆ ಹನ್ನೆರಡು ಸಾವಿರದ ಐನೂರು ರೂಪಾಯಿ ಕಡಿಮೆ ಪಡೆಯಿರಿ. ಬೆಲೆ ಏರಿಳಿತದಿಂದ ಪಾರಗಲು ನಿಮ್ಮ ಆಭರಣಗಳನ್ನು ಮೊದಲೇ ಬುಕ್ ಮಾಡಿ. ಜಿಆರ್ಟಿ ಜ್ಯುವೆಲರ್ಸ್, ಶುಭ ಆರಂಭಗಳ ಪ್ರಾರಂಭ.
ಗೋಮತಿ ಕಲ್ಯಾಣ ಮಂಟಪ ಹನ್ನೆರಡು ವಸಂತಗಳನ್ನ ಪೂರೈಸಿ ಹದಿಮೂರನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಗೋಮತಿ ಕಲ್ಯಾಣ ಮಂಟಪವನ್ನ ಹೊಚ್ಚ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇವೆ. ಅತ್ಯಾಧುನಿಕವಾಗಿ ನವೀಕರಣಗೊಂಡ ಕಲ್ಯಾಣ ಮಂಟಪದಲ್ಲಿ ಸಾವಿರದ ಇನ್ನೂರು ಜನರು ಪಾಲ್ಗೊಳ್ಳಬಹುದಾದ ಬ್ಯಾಂಕ್ವೆಟ್ ಹಾಲ್, ಏಳ್ನೂರು ಜನರು ಊಟ ಮಾಡಬಹುದಾದ ಡೈನಿಂಗ್ ಹಾಲ್ ಇದ್ದು, ಮದುವೆ, ಬೀಗರ ಔತಣ, ನಾಮಕರಣ ಮತ್ತು ಎಲ್ಲ ಶುಭ ಸಮಾರಂಭಗಳಿಗೆ ಸಸ್ಯಾಹಾರಿ ಮತ್ತು ಮಾಂಸಾಹಾರಿ ಔತಣಗಳಿಗೆ ಹಾಲನ್ನ ನೀಡಲಾಗುತ್ತದೆ. ನಾಲ್ಕು ಎಕರೆಗೂ ಅಧಿಕ ಜಾಗದಲ್ಲಿ ವಾಹನಗಳಿಗೆ ಉತ್ತಮವಾದ ಪಾರ್ಕಿಂಗ್ ವ್ಯವಸ್ಥೆ ಸಹ ಲಭ್ಯವಿದೆ. ನಿಮ್ಮ ಕುಟುಂಬದ ಸುಂದರ ಕಾರ್ಯಕ್ರಮಗಳನ್ನ ಅತ್ಯುತ್ತಮ ಕ್ಷಣಗಳನ್ನಾಗಿ ಮಾರ್ಪಾಡಾಗಿಸಲು ಒಂದು ಒಳ್ಳೆಯ ಜಾಗ ಅದುವೇ ನಮ್ಮ ಗೋಮತಿ ಕಲ್ಯಾಣ ಮಂಟಪ.
Gomati Kalyana Mantapa, court ಹೊಸ ಬಸ್ ನಿಲ್ದಾಣದ ಹತ್ತಿರ, ಚನ್ನಪಟ್ಟಣ ಬಡಾವಣೆ, ಹೊಳೆನರಸೀಪುರ ರಸ್ತೆ, ಹಾಸನ. ಬುಕಿಂಗ್ ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine double four eight four two seven two six one, eight nine seven zero five six eight triple six.
Royal Oak Hassan, international collection and comfort furnitures at unbeatable price. Sofa, recliner, dining, bed, home decor, office and outdoor. Royal Oak Jayanagar ಹಾಸನದಲ್ಲಿ Italian collections, Malaysian collections, American collections, Empire collection. Royal Oak ಫರ್ನಿಚರ್ನ jumbo ಆಫರ್ನಲ್ಲಿ ಶೇಕಡ ಮೂವತ್ತರಿಂದ ಎಪ್ಪತ್ತು ಪರ್ಸೆಂಟ್ ವರೆಗಿನ ಭಾರೀ ರಿಯಾಯಿತಿ. Royal Oak, Ring Road, Jayanagar, Hassan. Contact eight one four seven eight double three two eight four, zero eight one seven two seven nine six eight seven four.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಬೇಲೂರು ತಾಲೂಕು ಒಳಗೊಂಡಂತೆ ಹಾಸನ ಜಿಲ್ಲೆಯಲ್ಲಿ ಯುವಜನರಲ್ಲಿ ಹೃದಯಾಘಾತ ಪ್ರಕರಣಗಳು ಆತಂಕಕಾರಿಯಾಗಿ ಹೆಚ್ಚುತ್ತಿವೆ. ಹದಿನಾಲ್ಕರಿಂದ ಮೂವತ್ತೇಳು ವಯಸ್ಸಿನ ಅನೇಕ ಆರೋಗ್ಯವಂತ ಯುವಕರು ದುರ್ಘಟನೆಯಲ್ಲಿ ಬಲಿಯಾಗುತ್ತಿರುವುದು ಜಿಲ್ಲಾ ಮಟ್ಟದಲ್ಲಿ ಭೀತಿಯ ವಾತಾವರಣವನ್ನು ಹುಟ್ಟುಹಾಕಿದೆ.
ಬೇಲೂರು ತಾಲೂಕಿನ ಅರೇಹಳ್ಳಿ ಪಟ್ಟಣದ ಲಿಂಗಾಪುರ ಹಾಗೂ ಈದ್ಗಾ ಬೀದಿಯಲ್ಲಿ ಸುಮಾರು ನೂರಾರು ಕಾರ್ಮಿಕರ ಮತ್ತು ಅವರ ಅವಲಂಬಿತರ ಆರೋಗ್ಯ ತಪಾಸಣೆಯನ್ನ ಪೂರ್ಣಗೊಳಿಸಿ ಸಂಚಾರಿ ಆರೋಗ್ಯ ಘಟಕದ ವೈದ್ಯಾಧಿಕಾರಿ ಪ್ರಜ್ಞಾ ಮಾಹಿತಿ ನೀಡಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸದಾ ಕೆಲಸ ಕಾರ್ಯದ ಒತ್ತಡದಲ್ಲಿ ಆರೋಗ್ಯ ತಪಾಸಣೆ ಮಾಡಿಕೊಳ್ಳಲು ಹಿಂಜರಿಯುತ್ತಿರುವ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಮತ್ತು ಅವರ ಅವಲಂಬಿತರ ಆರೋಗ್ಯವನ್ನ ಕಾಪಾಡುವ ದೃಷ್ಟಿಯಿಂದ ಕಾರ್ಮಿಕ ಮಂಡಳಿಯು ಈ ಯೋಜನೆಯು ಮುಖಾಂತರ ಕಾರ್ಮಿಕರು ಕೆಲಸ ನಿರ್ವಹಿಸುವ ಸ್ಥಳಗಳಲ್ಲಿ ಭೇಟಿ ನೀಡಿ ಆರೋಗ್ಯ ತಪಾಸಣಾ ಶಿಬಿರವನ್ನ ನಡೆಸಲಾಗುತ್ತಿದೆ ಎಂದು ಹೇಳಿದರು.
ಚೆಕಪ್ ಅಂತ ಒಂದು ಸ್ಕೀಮ್. ಸೊ ಈ ಸ್ಕೀಮ್ ಅಲ್ಲಿ ಕಟ್ಟಡ ಕಾರ್ಮಿಕರು ಯೂಶಲಿ ಅವ್ರಿಗೆ ಆರೋಗ್ಯ ಸಮಸ್ಯೆ ಏನಿದ್ರು ತಪಾಸಣೆ ಮಾಡ್ಕೊಳ್ಳಲ್ಲ ಅನ್ನೋ ಕಾರಣಕ್ಕೆ ಆ, ಊರಿಗೆ ಹೋಗ್ಬಿಟ್ಟು ಅವರಿಗೆಲ್ಲ ಹೆಲ್ತ್ ಚೆಕಪ್ ಮಾಡಿ ಅವರಿಗೆ ಮತ್ತೆ ಅವರ ಅವಲಂಬಿತರಿಗೆ, ಕಾರ್ಡ್ ಯಾರು ಹೊಂದಿದ್ದಾರೆ ಅವರ ಅವಲಂಬಿತರಿಗೆ ಎಲ್ಲ ತರ ಆರೋಗ್ಯ ಚೆಕ್ ಮಾಡಿ ಅವರಿಗೆ ರಿಪೋರ್ಟ್ ಕೊಟ್ಟು ಏನೇ ತೊಂದರೆ ಇದ್ರು ಮುಂದೆ ಅವರಿಗೆ ಗೈಡ್ ಮಾಡ್ತೀವಿ ಟ್ರೀಟ್ಮೆಂಟ್ಗೆ. ಸೊ ಈ ಚೆಕಪ್ ಅಲ್ಲಿ ಫುಲ್ ಬಾಡಿ ಚೆಕಪ್ ಏನ್ ಬೇಸಿಕ್ ಫುಲ್ ಬಾಡಿ ಚೆಕಪ್ ಬರುತ್ತೆ ಇದೆಲ್ಲ ಇರುತ್ತೆ. ಒಂದು ಡಾಕ್ಟರ್ ಚೆಕಪ್ ಇರುತ್ತೆ, ಕಣ್ಣು ಕಿವಿ ಇದೆಲ್ಲ ಚೆಕ್ ಮಾಡ್ತಾರೆ. ಮತ್ತೆ ಮೇನ್ ರಕ್ತ ಚೆಕಪ್ ಇರುತ್ತೆ. ಈ ರಕ್ತ ಚೆಕಪ್ ಅಲ್ಲಿ ಹದಿನೈದು ತರದ ಮೇನ್ ರಕ್ತ ಚೆಕಪ್ಗಳು ಏನೇನಿದೆ, ನಿಮ್ದು ರಕ್ತ ಕಣಗಳು test, thyroid test, cholesterol, kidney function test, liver function test, ಜೊತೆಗೆ ರಕ್ತದಲ್ಲಿ ಯಾವ್ದಾದ್ರು infections, hepatitis, syphilis, H I V ಈ ತರ ಎಲ್ಲಾ ತರ ಟೆಸ್ಟ್ಗಳನ್ನ ಕೊಟ್ಟು ಅವರಿಗೆ ರಿಪೋರ್ಟ್ಗಳನ್ನ ಕೊಟ್ಟು ಏನೇ ತೊಂದರೆ ಇದ್ರು ಇವರಿಗೆ ನಾವು ಫಸ್ಟ್ ರಿಪೋರ್ಟಲ್ಲಿ ಎಕ್ಸ್ಪ್ಲೈನ್ ಮಾಡಿ ನಿಮಗೆ ಇಂಥ ತೊಂದರೆ ಇದೆ, ಇಂಥ ಟ್ರೀಟ್ಮೆಂಟ್ ತಗೋಬೇಕಾಗುತ್ತೆ ಅಂತ ಗೈಡ್ ಮಾಡ್ತೀವಿ.
ಗ್ರಾಮೀಣ ಪ್ರದೇಶದಿಂದ ಬೃಹತ್ ನಗರದವರೆಗೆ ಗೃಹ, ವಾಣಿಜ್ಯ, ಕೈಗಾರಿಕಾ ಸೇರಿದಂತೆ ಇನ್ನಿತರ ಹಲವಾರು ಕಟ್ಟಡ ಮತ್ತು ಇತರೆ ನಿರ್ಮಾಣ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಭಾರತವನ್ನು ನಗರೀಕರಣ ಮತ್ತು ಆರ್ಥಿಕ ಸಮೃದ್ಧಿಯ ನಿರ್ಮಾಣ ಉದ್ಯಮವನ್ನು ಬೆಳೆಸಲು ಮಳೆ, ಬಿಸಿಲು, ಗಾಳಿ ಲೆಕ್ಕಿಸದೆ ಕಾರ್ಯನಿರ್ವಹಿಸುತ್ತಿರುವ ಕಾರ್ಮಿಕರ ಆರೋಗ್ಯದ ಹಿತದೃಷ್ಟಿಯಿಂದ ಮಂಡಳಿಯು ಕಾರ್ಮಿಕರು ಕಾರ್ಯನಿರ್ವಹಿಸುವ ಸ್ಥಳಕ್ಕೆ ತೆರಳಿ ಕಾರ್ಮಿಕರ ಮತ್ತು ಅವರ ಅವಲಂಬಿತರ ಆರೋಗ್ಯ ತಪಾಸಣೆ ಮತ್ತು ತರಬೇತಿ ಶಿಬಿರವನ್ನು ಉಚಿತವಾಗಿ ನಡೆಸಲಾಗುತ್ತಿದೆ.
ಈ ಬೆಳವಣಿಗೆಗೆ ಕಾರಣವಾಗಿರುವ ಆಹಾರ ಸುರಕ್ಷತೆಯ ಗಂಭೀರ ಲೋಪಗಳನ್ನು ಸೂಚಿಸುತ್ತಾ ಬೇಲೂರು ತಾಲೂಕು ಆಸ್ಪತ್ರೆಯ ಆವರಣದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ತುರ್ತು ಸಭೆ ನಡೆಯಿತು. ಸಭೆಯಲ್ಲಿ ತಾಲೂಕು ಅಧ್ಯಕ್ಷ ಬಿ ಚಂದ್ರಶೇಖರ್, ತಾಲೂಕು ಪ್ರಧಾನ ಕಾರ್ಯದರ್ಶಿ ಎಸ್ಎ ಅಬ್ದುಲ್ ಖಾದರ್, ಯುವ ಘಟಕ ಅಧ್ಯಕ್ಷ ಮೋಹನ್ ಗೌಡ, ಕುಮಾರ್, ಪ್ರಸನ್ನ ಹಾಗೂ ಇತರ ನೇತಾರರು ಭಾಗವಹಿಸಿದ್ರು. ತಾಲೂಕು ವೈದ್ಯಾಧಿಕಾರಿಗಳಾದ ಡಾಕ್ಟರ್ ಶ್ರುತಿ ವಿಜಯ್, ಬಸವೇಗೌಡ, ಪುರಸಭೆಯ ಮುಖ್ಯಾಧಿಕಾರಿ ಬಸವರಾಜು ಶಿಗ್ಗಾವಿ ಮತ್ತು ಆರೋಗ್ಯ ಅಧಿಕಾರಿ ಲೋಹಿತ್ ಸಹ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಸಭೆಯಲ್ಲಿ ಆಹಾರದ ಮೇಲೆ ಪರಿಣಾಮ ಬೀರುತ್ತಿರುವ ಅಶುದ್ಧ ಪದಾರ್ಥಗಳ ಬಳಕೆ, ಪ್ಯಾಕೆಟ್ಗಳ ಮೇಲೆ ತಪ್ಪು ತಯಾರಿಕಾ ದಿನಾಂಕ, ನಿಷೇಧಿತ ಬಣ್ಣಗಳು ಮತ್ತು ಮರುಬಳಕೆಯ ಎಣ್ಣೆಗಳ ಅಪಾಯದ ಬಗ್ಗೆ ಚರ್ಚಿಸಲಾಯಿತು.
ವಾಕ್ ಪ್ಲಾನ್ ಮಾಡ್ತೀವಿ ವಾಕ್ ಇದರಲ್ಲಿ ಟೌನಲ್ಲಿ. ಅದೇ ಥರ ಎಲ್ಲ ಸಂಘ ಸಂಸ್ಥೆಗಳು ಸೇರ್ಕೊಳ್ತಿದ್ದಾವೆ. ನಮ್ಮಲ್ಲೂ ಅದು ಡಿಸ್ಟಿಕ್ ಮುಗಿದ ಮೇಲೆ ತಾಲೂಕಲ್ಲೂ ಮಾಡೋಣ ಅಂತೇಳಿ ನಾಳೆ ಅಲ್ಲಿ ನೋಡಿಕೊಂಡು ಯಾವ ಥರದ್ದು ಏನು ಅಂತ ರೂಪುರೇಷೆಗಳನ್ನು ಹಾಕ್ಬಿಟ್ಟು ತಹಶೀಲ್ದಾರ್ ನೇತೃತ್ವದಲ್ಲಿ ಅದಕ್ಕೆ ಕೇಳ್ಕೊಂಡು ಅವರಿಗೆ ಇದೊಂದು ಮಾಡೋಣ ಅಂತೇಳಿ ನಾವು ಕೂಡ ನಿಮ್ಮ ಎಲ್ಲ ಸಹಕಾರ ಕೊಡ್ತೀವಿ. ಈಗ ಏನು ಕರ್ನಾಟಕ ರಕ್ಷಣಾ ವೇದಿಕೆ ಮತ್ತು ಪುರಸಭಾ ಪುರಸಭೆ ಮತ್ತು ನಮ್ಮ ಆರೋಗ್ಯ ಇಲಾಖೆಯಿಂದ ಇವತ್ತೊಂದು ಏನು ಸಮಿತಿ ಒಂದು ಸಭೆ ಮಾಡಿದ್ವಿ. ಏನಂತಂದರೆ ಈಗಿನ ದಿನ ನ್ಯೂಸಲ್ಲಿ ನಾವು ನೋಡ್ತಾ ಇದ್ದೀವಿ, ಹೃದಯಾಘಾತ ಪ್ರಕರಣಗಳ ಬಗ್ಗೆ ಅಂತೇಳಿ ಹೆಚ್ಚಾಗೋದು, ಹಾಸನದಲ್ಲಿ ಹೃದಯಾಘಾತ ಪ್ರಕರಣಗಳು ಅಂತೇಳಿ. ಆ ಥರ ಒಂದು ಇದರಲ್ಲಿ ನಾವು ಜನಜಾಗೃತಿ ಗೊಳಿಸ್ಬೇಕು, ಅರಿವು ಮೂಡಿಸ್ಬೇಕು ಜನಗಳಿಗೆ ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತಿನ ಸಭೆಯನ್ನು ಏನಂತಂದರೆ, ಏನು ನಾವು ಇತ್ತೀಚಿನ ದಿನಗಳಲ್ಲಿ ಮಕ್ಕಳಾಗಲಿ ಅಥವಾ ಹಂಗೆ ಜಂಕ್ ಫುಡ್ಗೆ ಜಾಸ್ತಿ ಮೊರೆ ಹೋಗ್ತಾ ಇದ್ದಾರೆ. ಆ ಜಂಕ್ ಫುಡ್ಡಿಂದ ಆಗುವ ಅನಾಹುತಗಳ ಬಗ್ಗೆ ಈಗೇನು ಡಿಸ್ಕಷನ್ ಮಾಡಿದ್ವಿ. ಮತ್ತು ಜಂಕ್ ಫುಡ್ ತಯಾರಕರಲ್ಲೂ ಕೂಡ ಮ ಅವರನ್ನು ಇದರ ಬಗ್ಗೆ ಜಾಗೃತಿ ಮೂಡಿಸ್ಬೇಕು. ಯಾವ ಆಹಾರನ ನಾವು ಸೇವನೆ ಮಾಡಬೇಕು, ಯಾವುದನ್ನು ಬೇಡ ಅನ್ನೋದಕ್ಕೆ ಒಂದು ನಾವು ಕೂಡ ಈಗ ಒಂದು ಇದು ಮಾಡ್ತಾಯಿದ್ವಿ, ಸೇ ಎಸ್ ಸೇ ನೋ ಅಂತ. ಅಂದರೆ ಯಾವುದನ್ನು ಎಸ್ ಯಾವುದನ್ನು ಬಳಸಬೇಕು, ತಿನ್ನಬೇಕು ಡೈಲಿ ದಿನನಿತ್ಯ, ಮತ್ತು ಯಾವುದನ್ನು ತಿನ್ನಬಾರ್ದು, ನಾವು ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕು. ಮತ್ತು ದಿನ ನಾವು ಹೇಗೆ ನಮ್ಮ ದೈನಂದಿನ ಒಂದು ಚಟುವಟಿಕೆನ ಹೇಗೆ ಇಟ್ ಇಟ್ಟಿರಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಒಂದು ಸಭೆಯನ್ನು ನಡೆಸ್ತಾ ಇದ್ದೀವಿ.
ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು.
ಹಾಸನದಲ್ಲಿ ಮಿತಿ ಮೀರಿದ ಪುಂಡರ ಹಾವಳಿ, ಮಾರಕಾಸ್ತ್ರ ಹಿಡಿದು ಯುವಕನ ಮೇಲೆ ಪುಂಡರ ಗ್ಯಾಂಗ್ ಅಟ್ಯಾಕ್. ಹಾಸನ ನಗರದ ಕುವೆಂಪು ನಗರದಲ್ಲಿ ಘಟನೆ. ದುರಭ್ಯಾಸ ಬದಿಗಿಟ್ಟು ಒಳ್ಳೆಯ ಜೀವನ ಶೈಲಿ ರೂಪಿಸಿಕೊಳ್ಳಿ, ಹೃದಯ ಜಾಗೃತಿ ವಾಕಥಾನ್ನಲ್ಲಿ ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಸಲಹೆ. ಕಾಂಗ್ರೆಸ್ ಪಕ್ಷದ ಕೆಲ ಮುಖಂಡರು ಗೊಂದಲ ಸೃಷ್ಟಿ ಮಾಡಿ ವಿನಾಕಾರಣ ಆರೋಪ ಮಾಡ್ತಿದ್ದಾರೆ. ಅವರ ಆರೋಪ ಸತ್ಯಕ್ಕೆ ದೂರವಾದದ್ದು, ಪುರಸಭಾ ಅಧ್ಯಕ್ಷ ಮೋಹನ್ ಕುಮಾರ್ ಹೇಳಿಕೆ.
ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.